ಕೋರ್ದ ಕಜಿಪುಂಡು. ಉಂದು ಇತ್ತೆ ಎಂಕ್ಲೆ ಖಾಲಿ ಆವೊಂದು ಮಾರ್ರೆ, ಏತ ತಿಂದಲ ಇತ್ತೆ ಈತೆ ನಾನು ಒರ್ತಿ ತಿನ್ಪಿನಂದ.
ಏನ್ ಎತ್ತೆ ಬತ್ತಿನ ಎಕ್ಕಡ್ ಬೈತಾರ? ಹಾಯ್ ಮೆಂಟಲಿ, ಹಾಯ್ ಒಲೆ ಒಲೆ.
ಹಾಯ್, ಹಲೋ, ನಮಸ್ತೆ. karavali kitchen & vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಗಂಟೆ ಆಯ್ತಂದ್ರೆ 12. ಇತ್ತೆ ವ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ಇನಿ ಎಂಕ್ಲೆಗ್ ಸ್ಪೆಷಲ್ ಐಟಮ್ ಬೈತಂಡೆ. ಸ್ಪೆಷಲ್ ಪಂಡ ಯಾನ್ ಮಲ್ದಿನತ್ ಎಂಕ್ಲೆಗ್ ಒಂಜಿ ಪರ್ಸನ್ ಕಡಪುಡ್ನಿ. ಸೊ ದಾದಿ ಗೊತ್ತುಂಡೆ, ಈತ್ ಮಲ್ಲ ಇಟ್ಟು ಇಡೆ ಮುಟ್ಟ ಕೋರಿದ ಕಜಿಪುಂಡು ಕಟ್ಟ ಮತ್ತತ್ತು. ಆ್ಯಕ್ಚುಲಿ ಇದು ಕಟ್ಟದ ಕೋರಿಯ ಟೈತ ನನಗೆ ಗೊತ್ತುಜ್ಜಿ. ಕೋರಿದ ಕಜಿಪು ಸುಕ್ಕ ಕಡಪುಡ್ದೀರು. ಅಂಚ ಎಂಕುಲಿತ್ತೆ ಇನಿ ಮಧ್ಯಾಹ್ನ ತಿನ್ರೆಜ್ಜಿ. ದಾಯೆ ಪಂಡ ಎಂಕ್ಲೆಗಿನಿ ಟೆಂಪಲ್ ರನ್ ಮಲ್ಪೆರಂಡು. ಪಂಡ ಇನಿ ದೇವಸ್ಥಾನ ಪೋಡುಂದು ಎನ್ನುದ. ಇನಿ ದೇವಸ್ಥಾನ ಪೋಡುಂದು ಎನ್ನುದ. ಪಂಡ ಎಲ್ಲಂಜಿ ಕೆಸರು ಕಲ್ ಪಾಡ್ರತೆ. ಸೊ ಎಂಕ್ಲೆಗ್ ದೇವಸ್ಥಾನಗ್ ಅಕ್ಲ ದೇವರನ ಆಶೀರ್ವಾದಕ್ಕೆ ತೊಂಡ್ರೆ ಇನಿ ಪೋಡು. ದಾಯೆ ಪಂಡ ಎಲ್ಲೆಲ್ಲ ಪೂಜೆ ಎಂಕ್ಲೆ ಟ್ರಯಲ್ ಉಂಡು. ಸೋಮವಾರ ಎಲ್ಲ ಬಿಸಿ ಮೇರ್, ಮಂಗಳವಾರ ಮಾರ್ಕಿಂಗ್ ಪಾಡ್ರೆ ಬರ್ಪೇರು, ಅವ ಕಮ್ಮನ್ ಹಾಕಲ್ಲ ಬರ್ಪೇರು. ಸೊ ಬುಧವಾರ ನಮಕ್ ಕೆಸರು ಕಲ್ ಪಾಡ್ರೈತೆ. ಅಂಚಾದ್ ಇನಿಯೇ ಪೂರ ಕೊಡಿಗ್ಲ ಪೋಡು ಪಂಡ್. ಅಂಚಾದ್ ಇನಿ ತೆಂಗುಲು ಮಧ್ಯಾಹ್ನ ಕೋರ್ದ ಕಜಿಪು ತಿನ್ನೊಂದಿಜ್ಜ. ಬಯ್ಯಾಗ ತೋಡು. ಬೊಕ ಇನಿ ಬಯ್ಯಾಗ ಕಮ್ಲುಂಡು, ಪೊಪ್ಪ ಬರ್ರೆ ಬಂತೇರು ಗೊತ್ತುಜ್ಜಿ. ಇತ್ತೆ ಏನು ಈತ್ ಕೋರ್ದ ಕಜಿಪು ಒಯ್ಕ್ ಪಾಡೊಂದು ಗೊತ್ತುಜ್ಜಿ ಎಂಕ್. ತೂಕ ಒಯ್ಕ್ ಪತ್ತೊಂದು ಬಿಸಲೆಗೆ ಪಾಡೋಡು ಮೇಯ್ನ್ ಅದು. ಅಬ್ಬಾ, ಮುಟ್ಟುಂಡ ಒಂಜಿ ಬೂರು ಬಿಸಲೆ ಪತ್ತುವ. ನೀ ಬಿಸಲೆ ಪಾಡೊಂದುಲ್ಲೆ. ಒಂದು ಬಿಸಲೆ ಒಂಚೂರು ಕೆತ್ತಲಾಕದ ಮಾತ್ರ ಮಲ್ಲೆಜ್ಜಿ. ಈತ್ ಕೋರ್ದ ಕಜಿಪುಂಡು. ಓ ಒಂದು ಇತ್ತೆ ಎಂಕ್ಲೆ ಖಾಲಿ ಆವೊಂದು ಮಾರ್ರೆ, ಏತ ತಿಂದಲ ಇತ್ತೆ ಈತೆ ನಾನು ಒರ್ತಿ ತಿನ್ಪಿನಂದ. ಓ ದೇವರೇ, ನೀನಿತ್ತೆ ಕೊರೊಡು ಮಾತೆರೆಗ್ಲ ಒಂದೊಂತೆ ಸಿಂದ ಬಂದು ಒಂಜಿ ಬಿಸಲೆ ಕೋರ್ದ ಕಜಿಪು ತುಲೆ. ಒಂಜಿ ಎಂಚ ಉಂಡೊಂದು ಟೇಸ್ಟ್ ತೂಪಿಲ ಕಲೇಜಿನಿ. <laughs> ದೇವಾ. ಕಲ್ಯಾಣ ನೇನು ನೆಕ್ ದಿಕ್ಕ ಬೆಚ್ಚ ಅನ್ಪುಗ.
ಏ ತುಂಬ ಕಜಿಪು ಮಾರೆ. ನೀಟೊಂಜಿ ಒಂಜರೆ 2 ಕೆಜಿ ಕೋರಿಪು ಆತ್ ಕೋರಿಂಡು. ಬೆಚ್ಚ ಮಲ್ತದೆ ಕಡಪುಡ್ದೇರು, ಬಟ್ ನಮ್ಮ ಬೆಚ್ಚ ಮಲ್ಪಡತೆ ಕರೆಕ್ಟ್. ಈ ಕೋರ್ದ ಕಜಿಪುನು ಮೇರ್ ಬಾಡಿಗೆ ಉಪ್ಪೇರತೆ. ಆರ್ ಮಲ್ಲಿಕಾ ಬಂಟ ಸಿಸ್ಟರ್ ಉಲ್ಲೇರು. ಸೊ ಆರ್ ಕಡಪುಡ್ನಿ. ಅಂಚಾದ್ ಮೇರ್ ಪತ್ತೊಂಬತ್ತೀನಿ ಈತ್ ಈತ್ ಕೋರಿನ. ಡೌಟ್ ಎಂಕೊಂದು ಉರ್ದ ಕೋರಿ ಅಂದ್ ದಾದ ಪಂಡ ನೆಟ್ ಒಂದು ಉಂಡು. ಗೊತ್ತು ಜಿಂಕ್ ಗೊತ್ತು ಜನ ಪಂಡ ಇಡ್ಲಿ ಕೇನ್ಗ ಮೇರ್ ಬತ್ತಿಯೊಕ ಓ ಕೋರಿ ಬಂದೆ. ನೀನು ಒಂಜೊಂಜಿ ಚೂರು ಬುತ್ತಿಡು ಮಾತೆರೆಗ್ಲ ಪಾಡ್ದು ಕೊರೊಡು. ಒಂಜಿ ಮಾಮಿಲ ಕೊರೊಡು ಅಂತೆ, ಬೊಕ್ಕ ಅತ್ತಿಗೆ ನಕ್ಲೆ ಕೊರೊಡು, ಬೊಕ್ಕ ಒಂತೆ ಚಿಕ್ಕಮ್ಮನಕ್ಲೆ ಕೊರೊಡು. ಪಂಡ ಎಂಕುಲು ಆತ ತಿನ್ಪುಜ ಕೋರಿ. ಎರೆಗ್ಲ ತಿನ್ರ ಇಜ್ಜತೆ. ಅಂಚಾದ್ ತಿನ್ರಜ್ ಪಂಡ ಒಂಜೊಂಜಿ ಚೂರು ಚೂರು ತಿನ್ಪೇರಾತೆ. ಅಂಚ ಕೊರೊಡು. ಇಜಿನೆಲ್ಲ ದಕ್ಕೊಡು ಆಪುಂಡು. ದಕ್ಕೆರೆ ಬಲ್ಲಿ ಓಲ ವಸ್ತು ದಕ್ಕೆರೆ ಬಲ್ಲಿ, ಕೋರಿದ ವಸ್ತು ದಕ್ಕೆರೆ ಅಲ್ಲಿ ಓಲ. ಬೊಕ್ಕ ತರ್ಕಾರಿ ದಕ್ಕೊಲಿ. ಎಂಕ್ಲ ಬಸಳೆದ ಕಜಿಪು ಕೋಡೆದ. ಇನಿ ಮಧ್ಯಾಹ್ನ ಐಟೆ ಯಾನುಂಡೆ. ನನ್ನ ಮಕ್ಕಳು ಗಹನನ್ ಲೆತ್ತಂಬರ್ರೆ ಪೋಪೇರು ಶಾಲೆಗ್. ಇನಿ ತರಕಾರಿ ಎಂಕ್ಲೆಗ್ ಬಯ್ಯಾಗ ತಿನ್ಪ. ಮಧ್ಯಾಹ್ನ ಬಡ ಎಂಕ್ಲೆಗ್ ಇನಿ ಕಟೀಲು ದೇವಸ್ಥಾನ ಪೋವರುಂಡು, ಬೊಕ್ಕ ಹನುಮಾನ್ ಹನುಮಾನ್ ದೇವಸ್ಥಾನ ಪೋವರುಂಡು. ಬೇತ್ರ ಸುಮಾರು ಸಮಯ ಪೋವಂದೆ. ಅಂಚ ಅರ್ನಡಿ ಪೋವರುಂಡು. ಬೊಕ್ಕ ನಮ್ಮ ಗ್ರಾಮ ದೇವಸ್ಥಾನ ಉಂಡು ಪಡ್ಡಾಯ ಬೆಳ್ಮಣ್ಣು, ಬೊಕ್ಕ ಬೆಳ್ಮನ ದುರ್ಗಾ ಪರಮೇಶ್ವರಿ ಅಮ್ಮನಡೆ ಪೋವರುಂಡು. ಆಯ್ತು ಬೊಕ್ಕ ದೈವ ದೇವರ ಒಂಜಿ ಆಶೀರ್ವಾದ ನಮಕ್ ಏಪಲ ಬೋಡು. ಸೊ ಅಂಚಾದ್ ದೈವ ದೇವರನ ಆಶೀರ್ವಾದ ಎಲ್ಲ ಗೆತೊಂಡ್ರೆಂಡು. ಎನ್ನ ಕುಟುಂಬ ಪೋರೆ ಆಪುಜಿ. ದಾಯೆ ಎನ್ನ ಕುಟುಂಬ ದೂರ ಕೇರಳ, ಅಂಚಿ ಪೋರೆ ಆಪುಜಿ. ಸೊ ಮೇರ್ನ ಕುಟುಂಬ ಗಂಡ್ಲ ಪೋದು ಕೈ ಮುಗ್ಗಿದು ಬರೋಡು ಪಂಡ್ದು. ಒಂದು ಕಣ್ಣು ದೌಂಡ ತೇನಿಕ್ಲೆ ತೋಜೊಂದುಂಡು ಭಯಾನಕವಾದ. ಒಂದು ರೀಲ್ಸ್ ಮಲ್ತೈತೆ ಕಡೆ ಐತ ಇಫೆಕ್ಟ್ ಕಣ್ಣಿಗೆ ಒಂಜಿ ಅವು ಓಲ್ಡ್ ಸಾಂಗ್ ಅಂಚ ಐತ ಇಫೆಕ್ಟ್ ಉಂದು ಕಣ್ಣೆದ ಕಣ್ಣು ಪೂರ ಪಾಡ್ನಿ ಅಂತೆ. ನೀನು ಪೂರ ಬೆಚ್ಚ ಮಲ್ತದೇನು ಬೊಕ್ಕ ದಿಕ್ವೆ ಎಂತದ? ಹಾ ಅಂದ ಕೊತ್ತಂಬರಿ ಸೊಪ್ಪು ಬತ್ತೀನಿ. ದೈಗ್ ಪೋಯಿನಿ ಬಲೆ ಮೀಟಿಂಗ್ ಇತ್ತಿನ ಪೋ ಬತ್ತೀನಾ? ಹಾಂ, ಇನಿ ದಾದ ಕೊರಿಯರ ಇನಿ? ಹಾಂ, ಅತ್ತು ಹಿಂದಿ ನೋಡ್ಸ್ಕಂತಾನ? ಹಾಂ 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 ಹಾಂ, ತೂಪಾವೇ ನೀನು ಇತ್ತ ಪಿರಾನಿ ಬಡು ಬತ್ತೊಂದು ಕಡಪುಡುವೆ. ಅದು ಹಿಂದಿ ನೋಡ್ಸ್ಕೊಡೆ ಕರೆಕ್ಷನ್ ದೀತೆಗೆ ಅವು ಬಾಕಿ ಉಂಡು ಬಂತೆ ಬರೆಯರೆ. ಹಾಂ, ಮಗ ಪೂರ ಬರುತ್ತಾನ ಕಂತತ್ತ ತುಚ್ಪವೆ ಎಂಕ.
ಅಭಿ, ಅವು ಏನ ಕಟ್ಟದ ಕೊರಿಯಾ, ಊರ್ದ ಕೊರಿಯಾ? I know that. ಅತ್ತ ಹಿಂಗೆ ಒಂಚೂರು ಟೈಸನ್ ದಲಕ ತೋಜುಂಡು ಅತ್ತತ ಗೊತ್ತಾಡ ಅದಿಪ್ಪೊಂದು. ಸೊ ಯಾನ್ ಕೊತ್ತಂಬರಿ ಸೊಪ್ಪು ಕಣ್ಯಾರ ದಾಯ ಪೋಯಿನಿ ಗೊತ್ತುಂಡೆ, ಕಣ್ಯಾರ ದಾಯ ಪನ್ನಿನಿ ಗೊತ್ತುಂಡೆ. ಐಕ್ ಒಂಚೂರು ಕಟ್ಟು ಮಲ್ತದ ಬಾಡ್ಗಾನ್. ಚೂರು ಕಟ್ಟು ಮಲ್ತದ ಈಗ ಪಾಡ್ಗಾನ್ ಕೊಂತೆ ನೇ ಕಪ್ಪು ಕಪ್ಪಾಂಡಿ ಯಾನ್ ಒಂತೆ ಯಾನ್ ಯಾನ್ ಒಂಚೂರು ಮಸಾಲ ಪಾಡಿಯೆ. ಕಪ್ ಅಬ್ಬಿ ಇಡಲಿಗೆ ಯಾನ್ ಒಂತೆ ಮಸಾಲೆ ಆ್ಯಡ್ ಮಲ್ತೆ. ಇತ್ತೆ ಮೆರೆ ಕೊರ್ಕ ಇಡೆ ಗೊತ್ತುಂಡೆ, ಒಂಜಿ ತಿರ್ತಿಲ್ಲ ಕೊರ್ಕ, ಬೊಕ ಒಂಜಿ ಉಷಾಮಿನಕ್ಲೆ ಕೊರ್ಕ. ಅಕ್ಕನಕ್ಲು ಇನಿ ಮದ್ಮೆಗ್ ಮೆಹಂದಿ ಪೋತ್ಪೆರಿಗೆ ಬಯ್ಯಾಗ್. ಹಾಂ, ಕೊತ್ತಂಬರಿ ಸೊಪ್ಪು ಪಾಡ್ಗ ಶೋಕ್ ಮಂತದೆ. ಎಂಕ್ ಕೊತ್ತಂಬರಿ ಸೊಪ್ಪುದ ಫ್ಲೇವರ್ ಇಷ್ಟ. ಮಿಕ್ಸ್ ಮಲ್ಪೊಡು ಬೊಕ್ಕ. ಓಕೆ, ಮೂಜಿ ಇಂದು ದೀತೆ ಬಾಕ್ಸ್ ಜಿಂಜಾಗ ಮೂಜೆಕ್ಲ. ವೇಸ್ಟ್ ಮಲ್ಪರೆ ಬಲ್ಲಿ. ಎಲ್ಲ ಎಂಕುಲ ದಕ್ಕುನಿ ಪಂಡ ದಕ್ಕುನ್ ಪಂಡ ಅಂಚತ್ತು ಜಾಸ್ತಿ ತಿನ್ರೆ ಅಂಚ. ಮೂಜೆಕ್ಲ ಪಾಡಿ, ಅತ್ತಿ ಕನಕ್ಲೆಗ್ಲ ಪಾಡಿಯೆ. ದಾಯೆ ಪಂಡ ಊರ್ದ ಕೋರಿ ಅಂಚಾದ್. ಗಾನ ಕೈ ದೆಕ್ಲೆ ಬಲೆ ಉಲ್ಲೆ. ಮಾಮಿನಕ್ಲೆಗೆ. ಬೊಕ್ಕ ಆಂಟಿನಕ್ಲೆಗೆ ಅವು ಚಿಕ್ಕನ್ ಹಾಕ್ಲೆಗೆ. ಈಗ ರೊಡ್ಚಿ.
Please please.
ಆಹಾ, ನಮಕ್ ಪೋರೆ ಜಿತ್ತ ಪೊಪ್ಪ ಕೊರ್ಪಿನವೇನು.
ಇತ್ತೆ.
ಓಕೆ, ಈ ತೋರಿಂಡು.
ಓಕೆ, ನಿಕ್ ಮೂಜೆಕ್ಲ ಮುಂಚಿ ಪಾಡ್ಗ. ಕೆಲವರು ಕೇನ್ವೇರು ಎನ್ನಡ ಮುಂಚಿದಾಯ ಪಾಡ್ನು ಬಂದು. ಮುಂಚಿ ಪಂಡ ಪಿದೆದ ಆಸೆ ಬೊರಿಪುಂಡತೆ. ಸೊ ಅಂಚದ ಈಗ ದಾಲ ಆಯರ ಬಲ್ಲಿ ಪಂದ್ ತಿನ್ನಿನಾಕ್ಲೆ ದಾಲ ಆಯರ ಬಲ್ಲಿ ಪಂದ್. ಅಂಚ ನಮ್ಮ ಪಂಡ ಒಂಜಿ ಕೋಡಿ ಹಿಡ್ದು ಬೊಕ್ಕೊಂಜಿ ಕೋಡಿ ಕೊಣಪಿನತೆ. ಅಂಚಾದ್ ಮುಂಚಿ ಪಾಡ್ದೆ ಕೊನೋಡು. ಏಪಲ ಮುಂಚಿಲ ಇಂಚಿನ ಮಜ್ಜಿ. ಅಬ್ಬಿ, ತೊಟ್ಟೆ ರೆಡಿ ಮಾಡಿ. They ಇಚ್ಚಿ ಬುಡ್ಚಿದೆ ರೀತುಡ ಕೊಡ್ದು ಬಿಡ್ಲಿ. ಒಂದು ಅಣ್ಣಡ ಕೊರ್ಲೆ, ಒಂದು ಉಷಾಮಿಗ, ಒಂದು ಅಕ್ಕಗ, ಒಂದು ಮಾಮಿನಕ್ಲೆ ಕೆಂಡ. ಓಲೆ ಎದುರು ದಿಯೋಡ ಪಿರಡ್ ದಿಯೋಡ. ಓಕೆ, ಯಾನ್ ಪಿದಡಿಯ, ಅರ್ಧಂಬರ್ಧ ಪಿದಡಿಯ. ನನ್ನ ಪೌಡ್ರ್ ಸ್ಟಿಕ್ಕರ್ ಪೂರ ದಿಯೋಡು. ಏನ ಹಸ್ಬೆಂಡ್ ತುಲೆ ಬತ್ತ ಜೆತೋಂದೇರು. ಎಂತ ಯಾಕ್ರಿ ಮಲಗಿದ್ದು? ಆಚೆಂಟೆ ಪೋರೆ ಐನಂಟೆ ಬೈದೇರು. ಎಂಕ್ ಬನ್ನಾಗ ತಿನ್ಯರ ಕಂತೀರು ಬಟಾಟ ಅಂಬಡೆ. ಯಾವ ಯಾವ ಪೊಕ್ಕಡಿ ತಿನ್ನಲ್ಲ ಈ ಪೊಕ್ಕಡಿ ತಿನ್ಪುನಾ? ಹಾಂ, ಚಾಪುರ ಬರ್ದಾಂಡ್. ಮಧ್ಯಾಹ್ನ ಬಂಡ ಬೇಗ ಉಂತತೆ ಅನ್ನ ಬೊಕ್ಕ ಒಣಸ್ ಮಲ್ದಿಜಿ. ಅಂಚ ತಿಂಡಿ ಕಂತೇರು ಬಟಾಟ ಅಂಬಾಡೆ. ಈಗ ಹನ್ ತಿನ್ನೊಂದುಲ್ಲೆ ಖಾಲಿ ಕೈಟ್ ಬತ್ತೊಂದು. ಹಾಂ, ಉಸಲ್ ಉಸಲ ಉಸಲ್ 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 ಗುಡು ಬಿಡು. ಗಹನ ನಾನು ಪಿದಾಡ್ಪಾವಡು. ಫಸ್ಟ್ ತಿಂಡಿ ತಿನ್ಕಂದು ಒಣಸ್ ಮಲ್ತು ಪೋತೊಲಿ, ಬಟ್ ನಾನ್ ವೆಜ್ ಪುನತೆ. ಅಂಚ ಬೊರ್ಚಿಗೆ ತಿಂಡಿ ತಿಂಡಿ ಕಂತೇರು. ಬೊಕ ಗಹನಗ್ಲ ದಾದೆ ಬಾ ಗಹನಗ್ಲ ನೂಕ ತಿನ್ಲಾಯ್ ಪಾಪ. ಗಹನಗ್ಲ ತಿಂಡಿ ದಾಲ ಇಜ್ಜಾಂಡ್. ಅಂಚ ಪತ ಮತ್ತೇರು. ಓಕೆ, ನನ್ನ ಪಿದಡ್ತಿ. ಓಕೆ, ಯಾನು ಪಿದಡಿಯೆ. ಬಿ ದೀಪಪುರ ದೀದ್ ಪಿದಡೊಂದುಲ್ಲೇರು. ನಾಲ್ಕೋಡಿ ದೇವಸ್ಥಾನ ಪೋರಂಡೆ ಅನಿಕ್ಲೆ ಕಾಂಡೆ ಆಲ್ರೆಡಿ ಪಂತೆ. ಎಂಕ್ಲೆ ಬೊಕ್ಕ ಪೋರೆ ಅಪ್ಪುಜಿ. ಸೊ ಇತ್ತೆನೆ ಪೋದು ಬರ್ಕ. ಇನಿ ಟ್ರಯಲ್ ಇಜ್ಜಿ. ಅಂಚಾದ್ ತುಕ ಯಾನ್ ಶೇರ್ ಮಲ್ಪೆ. ದೂರ ಪೂರ ಪೋಯೆ. ಬೊಕ್ಕ ಮೇನ್ ಉದ್ದೇಶ ದಾದ ನಿಕ್ಲೆ ಪನ್ಪೆ. ಎಂಕ್ಲು ಟೆಂಪಲ್ ರನ್ ಮಲ್ಪರೆ. <laughs> ಓಕೆ, ಪುಯ್.
ಸುರುಕಾದ್ ಎಂಕುಲು ಬೆಳ್ಮನ್ ದುರ್ಗಾ ಪರಮೇಶ್ವರಿ ಅಮ್ಮನ ಆಶೀರ್ವಾದ ಗೆತೊಂಡ್ರೆ ಪೋಯ. ಈ ಒಂಜಿ ದೇವಸ್ಥಾನ ಪೋಡು ಪಂದ್ ಇತ್ತೆ ಎಂಕುಲು ಸುಮಾರು ಸಮಯದ ಏನೊಂದಿತ್ತ ಪಂಡ ಕೆಸರು ಕಲ್ಲು ಪಾಡುನೆರ್ದ್ ದುಂಬು ದೇವೆರ್ನ ಆಶೀರ್ವಾದ ಗೆತೊನೊಡು ಪಂದ್ ಸುಮಾರು ಸಮಯರ್ದ್ ಏನೊಂದಿತ್ತ. ಒಂಜಿ ಎಡ್ಡೆ ಬೇಲೆ ಆನಗ ದೇವೆರ್ನ ಆಶೀರ್ವಾದ ಬೋಡತೆ. ಅಂಚಾದ್ ಎಂಕುಲು ಇನಿ ದೇವಸ್ಥಾನಗ್ ಪಿದಡೊಂದುಲ್ಲ. ಅವ್ಲ ಎಂಕಲ್ನ ಫೇವ್ರೇಟ್ ಪೂರ ಒವು ದೇವಸ್ಥಾನ ಉಂಡು ಅಡೆಗ್ ಪೋಡು ಪಂದ್ ಪಂಡ ಎಂಕುಲು ಪೋಪಿನ ಒಂಜಿ ಪಡ್ಡಾಯ ಬೆಳ್ಮಣ್ಗ್ ಬೊಕ್ಕೊಂಜಿ ಬೆಳ್ಮಣ್ ದುರ್ಗಾ ಪರಮೇಶ್ವರಿ ದೇವಸ್ಥಾನಗ್. ಇತ್ತೆ ಪಡ್ಡಾಯ ಬೆಳ್ಮಣ್ ದೇವಸ್ಥಾನ ಬತ್ತ. ಅಲ್ಪ ಮಲಿಂಗೇಶ್ವರ ದೇವರನ ಆಶೀರ್ವಾದ ದೆತೊಂದು ಅತ್ತಿಗೆನಕುಲು ಕಟೀಲ್ ಮುಟ್ಟ ಬರ್ಪೆ ಪಂಡೆರ್. ಸೊ ಅಕುಲು ಬಸ್ ಸ್ಟ್ಯಾಂಡ್ ಕಾತೊಂದಿತ್ತೆರ್ ಪೋಯಿ.
ನಾನು ಎದುರು ಪೋ. ಏನು ಇತ್ತೆ ಬತ್ತಿನ ಎಕ್ಕಡ್ ಬೈದಾರ? ಹಾಯ್ ಮಿಂಟಲಿ, ಹಾಯ್ ಒಲಿ ಒಲಿ. ಏ ಎಂಕ್ಲ ಮಿಂಟಲಿ ಬತ್ ಮಿಂಟಲಿ ಬತ್ತನಿ. ದೂಲಯಾ ದೂಲ ಮೆಹಂದಿಯಾ ಮೆಹಂದಿಯಾ ಟ್ರಕ್ಕಿ ಚಿಕ್ಕಲಿ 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 ಚಿಕ್ಕಲಿ.
ಅತ್ತಿಗೆನಕುಲು ಕಟೀಲ್ಡ್ ಒಂಜಿ ಮೆಹಂದಿ ಫಂಕ್ಷನ್ ಅಟೆಂಡ್ ಮಲ್ಪರೆ ಉಂಡು. ಸೊ ಅಂಚಾದ್ ಎಂಕುಲು ಕಟೀಲ್ ಮುಟ್ಟ ಪೋಪತ್ತೆ. ಸೊ ಅಂಚಾದ್ ಅಕುಲ ಬರ್ಪೆ ಪಂಡೇರ್. ಓಕೆ, ಇತ್ತೆ ನಮ ಬತ್ತ ಎನ್ನ ಹಸ್ಬೆಂಡ್ನ ಕುಟುಂಬದಿಲ್ಲಾಗ್. ಎನ್ನ ಕುಟುಂಬ ಪೋರೆ ಆಪುಜಿ. ಸೊ ಮುಲ್ಪನೆ ದೇವೆರೆಗ್ ಎಡ್ಡೆ ರೀತಿಡ್ ಕೈ ಮುಗಿದ್ ಅರ್ನ ಆಶೀರ್ವಾದ ಗೆತೊಂದು ಮುಲ್ಪರ್ದ್ ಎಂಕುಲು ಪಿದಾಡಿಯ. ಮುಲ್ಪರ್ದ್ ಸೀದಾ ನಮ ಕಟೀಲ್ಗ್ ಪೋಯ. ಅತ್ತಿಗೆನಕುಲ್ಲ ಕಟೀಲ್ಗ್ ಬತ್ತುದು ದೇವರ ದರ್ಶನ ಗೆತೊಂದು ಅಕುಲು ಬೊಕ್ಕ ಅಲ್ಪರ್ದ್ ರಿಕ್ಷಾಡ್ ಬೇತೆ ರಿಕ್ಷಾಡ್ ಪೋಯೆರ್. ಎಂಕುಲು ಮಾತ್ರ ಮುಲ್ಪರ್ದ್ ಸೀದಾ ಹನುಮಾನ್ ದೇವಸ್ಥಾನಗ್ ಬತ್ತ. ಹನುಮಾನ್ ದೇವಸ್ಥಾನಡ್ ಇನಿ ಎಡ್ಡೆ ದಿನ ದಾದ ಪಂಡ ರಂಗಪೂಜೆ ಇತ್ತುಂಡು. ರಂಗಪೂಜೆಗ್ ರೆಡಿ ಮಲ್ತೊಂತೆರ್. ಬಾರಿ ಖುಷಿ ಆಂಡ್. ಬೊಕ್ಕ ಬಾರಿ ರಶ್, ಶನಿವಾರ ಪೋಂಡ ಮಸ್ತ್ ರಶ್. ಬೊಕ್ಕ ಕಾರ್ಣಿಕದಲ್ಲ ದೇವಸ್ಥಾನ. ಅಂಚಾದ್ ಹನುಮಾನ್ ದೇವಸ್ಥಾನಡೆ ಪೂಜಿಂಡ ಎಂಕ್ಲೆಗ್ ಧೈರ್ಯ ಬರ್ಪುಜಿ. ಸೊ ಅಂಚಾದ್ ಅರ್ನ ಒಂಜಿ ದೇವೆರ್ನ ದರ್ಶನ ಪೊರ್ಲುಡಾಂಡ್.
ಓಕೆ, ಗಂಟೆ ಆತುಂಡು ಒರ್ಂಬ. ಇತ್ತೆ ಬತ್ತಿನ ಹತ್ರ ಇತ್ತೆ ಬತ್ತದು ಒಣಸು ಕುಲ್ದ ಗಹನ ಒಣಸು ಮಲ್ತೊಂದಿಜ್ಜೆ. ಎನ್ನ ಹಸ್ಬೆಂಡ್ ಎಲ್ಲ ಎಲ್ಲ ಒಟ್ಟಿಗೆ ಒಣಸು ಕುಲ್ದ ಅರ್ಲ ಒಣಸು ಮಲ್ತೊಂದುಲ್ಲೆರ್. ಎನ್ನ ಡ್ರೆಸ್ ಚೇಂಜ್ ಮಲ್ತೆ ಅದೇ ಪಂಡ ಎಂಕ್ ಆಪುಜಿ ಸೀರೆ. ಎಂಕುಲು ದೂರ ಗೊತ್ತನೆ ಕಮ್ಲ ಪಿದಾಡ್ದ. ಎಂಕ್ಲೆಗ್ ಬಚ್ಚಿದನು ಸುಸ್ತಾತನ ಆಂಡ್ಲ ಭಟ್ರನಕ್ಲೆ ಪೋರಂಡಿಗೆ ಓನರ್ನಕ್ಲೆ. ಸೊ ಅಂಚಾದ್ ಎಂಕುಲು ಪಿದಾಡ್ನಿ. ಈಗ ಎಂಕುಲು ಜೈದ್ವಾ.
ಬಸಳೆ ಕಜಿಪು, ಕೋರಿ ಸುಕ್ಕ.
ಓಕೆ, ಎಂಕುಲು ಒಣಸಾದ್ ಪಿದಾಡಿಯ. ಪಪ್ಪಗ್ ಕಜಿಪುಲ ಒಂತೆ ನುಪ್ಪುಲ ಪತ್ತೊಂಡ.
ಅರೆಗೋಸ್ಕರ. ಪೋಯಿ ಕೋರ್ದ ಕಾಜಿ ಬಿತ್ತನೆ ಇಟ್ಟಾಂಡ್ ಅವೇನೇ ಬತ್ತೊಂಡ. ಬೊಕ ಹೋಟೆಲ್ದ ಪೂರ ಎಂಚ ತಿನ್ಪುಜೆರ್, ಅಂಚಾದ್ ಇಲ್ಲದ ಅವು ಏನಲ್ಲ ಇತ್ತನ ಪತ್ತೊಂಬಲ್ಲ ಪಂಡೆ. ಸೊ ಅಂಚಾದ್ ಪತ್ತೊಂದು ಬಿದಡಿಯ ಪೊಯ್. ಫುಲ್ಲು ಟಯರ್ಡ್ ಆತಂಡ್.
ಎಂಕ್ ಕಂಬ್ಳ ತೂಪಿನ ಮೂಡೇ ಇಜ್ಜಾಂಡ್, ದಾಯೆ ಪಂಡ ಬಚ್ಚಿದ್ ಪೋತುಂಡು ಮಸ್ತ್. ಸೊ ಓನರ್ನಕುಲು ಬರ್ಪೆ ಪಂದ್ ಮಾತ್ರ ಎಂಕುಲು ಪಿದಡ್ನಿ. ಪಪ್ಪ ತೂಲೆ ದೂರಡ್ ಎನ್ನ ಪೊಪ್ಪಲ ಉಲ್ಲೆರ್, ಪೊಪ್ಪನ ಬೀಡದ ಅಂಗಡಿ. ಪಾಪ ತೂನ ಬೇಜಾರಾಪುಂಡು. ಓಕೆ, ಅರೆಗ್ ಒಣಸ್ ಪೂರ ಕೊರ್ದು ಮುಲ್ಪ ಕಂಬ್ಳ ಒಂತೆ ಗಹನಗ್ ತೋಜಿಪಾವೊಡುಗೆ, I ಬುಲಿಪುವೆ ಬುಲಿಪು ಬರ್ಪುಜಿ ಇಲ್ಲಗ್ ಪಿರ ಪಂದ್. ಸೊ ಐಗೋಸ್ಕರ ಎಂಕುಲು ಒಂಜಿ ರಡ್ಡ್ ಕಂಬ್ಳ ಎರುಗಿಡುಪುನ ತೂಯ. ಬೊಕ ಸುಮಾರು ಎಂಕ್ ಸಬ್ಸ್ಕ್ರೈಬರ್ ತಿಕ್ದಿತ್ತೆರ್. ಸುಜಾತಲ ಪೂಡಿಮಲ ರಡ್ಡ್ ಜನತ ಪುದರ್ ಕೇಂಡೆ. ಬೊಕ್ಕ ಎನ್ನ ಪೊಪ್ಪನಡೆ ಬತ್ತುದು ಮಸ್ತ್ ಜನ ಪಾತೆರಿಯೆರ್ಗೆ. Thank you so much ನಿಕ್ಲೆನ ಸಪೋರ್ಟುಗು. ಓಕೆ, ಇಂಥ ವ್ಲಾಗ್ ನಾನು ಎಂಡ್ ಮಲ್ತೊಂದುಲ್ಲೆ. ಬಾಯ್.